ಯೂಟ್ಯೂಬ್ ಆಗಿಲ್ಲದು.
ಆ ಬರುವಾಗ ಒಬ್ಬನ ಬಂದಳು ನೀನೆ ನಡುತ್ತಂದೇನೆ, ಬರುವಾಗ ಒಬ್ಬನ ಬಂದೇನ.
ಹುಡುಗ ನಾಡು ಹುಡುಗ ನಾಡು ತಂದೇನ, ಬರುವಾಗ ಒಬ್ಬನ ಬಂದನ. ಹುಡುಗ ನಾಡು ತಂದೇನ, ಬರುವಾಗ ಒಬ್ಬನ ಬಂದನ. ಹುಡುಗ ನಾಡು ತಂದೇನ, ಬರುವಾಗ ಒಬ್ಬನ ಬಂದನ.
ಏ ಬರುವಾಗ ವಿದ್ಯಾ ಬರುವಾಗ ಒಬ್ಬನ ಬಂದಳು ನೀನೆ ನಡುತ್ತಂದೇನೆ, ಬರುವಾಗ ಒಬ್ಬನ ಬಂದೇನ.
ಹುಡುಗ ನಾಡು ತಂದನ, ಬರುವಾಗ ಒಬ್ಬನ ಬಂದನ. ಈಕೆ ನಾಡು ತಂದನ, ಬರುವಾಗ ಒಬ್ಬನ ಬಂದನ. ಹುಡುಗ ನಾಡು ತಂದನ, ಬರುವಾಗ ಒಬ್ಬನ ಬಂದನ.
ಏ ನೀರು ನಿರಾಕಾರ ಕಾದಾರಾದೇನೆ.
ಆಧಾರ ಆ ಆ
ಏ ನೀರು ನಿರಾಕಾರ ಕಾದಾರಾದೇನೆ, ನಿರ್ವೇ ಕಲ್ಪ ಬ್ರಹ್ಮನಾನೇ ನಿಧನ.
ಕಲ್ಪ ಬ್ರಹ್ಮನಾನೇ ತಾಳನ,
ಏ ನೀರು ನಿರಾಕಾರ ಕಾದಾರಾದೇನೆ, ಏ ನಿರ್ವಿಕಲ್ಪ ಬ್ರಹ್ಮನಾನೇ ನಿಧನ.
ಬ್ರಹ್ಮನಾನೇ ತಾಳನ.
ಏ ನೀರಿರೋದು ನಿಜ ರೂಪ ತೋರಣೆ, ಏ ನೀರಿನೊಳಗ ನಿಜ ರೂಪ ತೋರಿಣೆ, ನಿನ್ನ ಬಿಟ್ಟ ಬರಬಾರ ಬಂದೆನ.
ಬರುವಾಗ ಒಬ್ಬನೇ ಬಂದನ, ಹುಡುಗ ನಾಡು ತಂದನ. ಬರುವಾಗ ಒಬ್ಬನೇ ಬಂದನ, ವಿದ್ಯ ನಾಡು ತಂದನ. ಬರುವಾಗ ಒಬ್ಬನೇ ಬಂದನ.
ಆ ಬರುವಾಗ ಏ ಬರುವಾಗ ಒಬ್ಬನ ಬಂದಳು ನಿನ್ನೆ ನೆಡ ತಂದೇನೆ, ಬರುವಾಗ ಒಬ್ಬನ ಬಂದೇನ.
ಹುಡುಗ ನಾಡು ತಂದನ, ಬರುವಾಗ ಒಬ್ಬನೇ ಬಂದನ. ಹುಡುಗ ನಾಡು ತಂದನ, ಬರುವಾಗ ಒಬ್ಬನೇ ಬಂದನ. ಈಗಿನ ನಾಡು ತಂದನ, ಬರುವಾಗ ಬಂದನೆ ಬಂದನ.
ಏ ಹತ್ತರಿಂದ ಬಂದ ಕೋಟಿ ವರಸೇನೆ,
ಆ.
ಆ ಏ 10 ಅವತರಣ ಎತ್ತಿ ತಾಳೇನೆ, ಎಂತ ದೋಷ್ಟ ಹೆಂಗಸರನ ನಷ್ಟ ಮಾಡೇನೆ.
ಎಲ್ಲ ನಷ್ಟ ಮಾಡ್ಯಾನ.
ಏ 10 ಅವತರಣ ಎತ್ತಿ ಬಿಟ್ಟೇನೆ ಅಲ್ಲ, ಎಂತ ದೋಷ್ಟ ಹೆಂಗಸರನ್ನ ನಷ್ಟ ಮಾಡೇನೆ.
ನಷ್ಟ ಮಾಡ್ಯಾನ.
ಏ 16,000 ಗೋಪರಿಗೆ ಗಂಡನಾದೇನೆ, ಏ 16,000 ಗೋಪ್ಯರಿಗೆ ಗಂಡನಾಗೇನೆ, ಅಖಂಡ ಬ್ರಹ್ಮಚಾರಿ ವ್ರತ ಕೈದೇನೆ.
ಬರುವಾಗ ಒಬ್ಬನೇ ಬಂದನ, ಹೀಗೆ ನಡುತ್ತಂದನ. ಬರುವಾಗ ಒಬ್ಬನೇ ಬಂದನ, ಈಕೆಗೆ ನಡುತ್ತಂದನ.
ನಿಲ್ಲ ನೋಡು.
ಬರುವಾಗ ಒಬ್ಬನೇ ಬಂದನ.
ಏ ಬರುವಾಗ ಬರ್ತಾಳ, ಏ ತರುವಾಗ, ಏ ಬರುವಾಗ ಒಬ್ಬನ ಬಂದುಡು ನಿನ್ನ ನಡು ತಂದೋಡು. ಬರುವಾಗ ಒಬ್ಬನ ಬಂದೇನ ನಿನ್ನ ನಡು ತಂದೇನ.
ಒಬ್ಬನೇ ಬಂದನ, ಹುಡುಗಿ ನಡುತ್ತಂದನ. ಬರುವಾಗ ಒಬ್ಬನೇ ಬಂದನ, ಹುಡುಗಿ ನಡುತ್ತಂದನ. ಬರುವಾಗ ಒಬ್ಬನೇ ಬಂದನ, ಈಕಿಗೆ ನಡುತ್ತಂದನ. ಬರುವಾಗ ಒಬ್ಬನೇ ಬಂದನ.
ಏ ಒಂದರಿಂದ ಕೋಟಿ ಮುಂದ ವರಸೇನೆ. ಆ ಏ ಒಂದರಿಂದ ಕೋಟಿ ಮುಂದ ವರಸೇನೆ, ಏ ಕೋಟಿ ಒಳಗ ಒಂದ ಮೇಟಿ ಎದ್ದೇನೆ.
ಒಂದ ವರಸನ ಒಳಗ ಒಂದ ಮೇಟೆಯದನ
ಏ ಒಂದರಿಂದ ಕೋಟಿ ಮುಂದ ವರಸೇನೆ ಬರ್ಲಿ, ಒಂದ ಕೋಟಿ ಒಳಗ ಒಂದ ಮೇಟಿ ಎದ್ದೇನೆ.
ವರಸನ ಮೇಟೆಯದನ.
ಏ ಮಯ ಮಣಮಯ ಕಭಿನ್ನನಾದೇನೆ, ಏ ಹಣಮಯ ಮಣಮಯ ಕಭಿನ್ನನಾದೇನೆ, ಚಿನ್ಮಯ ಚಿದಾನಂದ ರೂಪ ತೋರೇನೆ.
ಬರುವಾಗ ಒಬ್ಬನೇ ಬಂದನ, ಹುಡುಗ ನಡುತ್ತಂದನ. ಬರುವಾಗ ಒಬ್ಬನೇ ಬಂದನ, ಹುಡುಗ ನಡುತ್ತಂದನ.
ನಿಲ್ಲ ನಾಡು
ಬರುವಾಗ ಒಬ್ಬನೇ ಬಂದನ, ಈಕೆಗೆ ನಡುತ್ತಂದನ. ಬರುವಾಗ ಒಬ್ಬನೇ ಬಂದನ.
ಏ ಬರುವಾಗ ಒಬ್ಬನ ಬಂದಣ ಅಲ್ಲ, ಏ ತರುವಾಗ ಏ ಚಂಪಕಲಿ, ಏ ಬರುವಾಗ ಒಬ್ಬನ ಬಂದಣ ನಿನ್ನ ನಡೆ ತಂದೋಣೆ, ಬರುವಾಗ ಒಬ್ಬನ ಬಂದಣ.
ಬಂದನ ಏಕೆ ನಡು ತಂದನ, ಬರುವಾಗ ಒಬ್ಬನೇ ಬಂದನ ಹುಡುಗಿ ನಡು ತಂದನ, ಬರುವಾಗ ಒಬ್ಬನೇ ಬಂದನ ವಿಡ ನಡು ತಂದನ, ಬರುವಾಗ ಒಬ್ಬನೇ ಬಂದನ. ಆ ಓಡ್ಸಲ
ಏ ದೇಶದೊಳಗ ನನ್ನ ವಾಸೋಳ ಅತನೇ.
ಸೊಳತನೆ ಆ
ನೋಡಿ ಹೆಂಗ ಮಾಡ್ತೈತಿ ಹುಡುಗ, ಒಮ್ಮೆ ಒಮ್ಮೆರ ಮಾಡ ಹಿಂಗ. ಗಿಡಗಿಡ ದಿನ್ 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 ದಿನ್. ಏ ದೇಶದೊಳಗ ನನ್ನ ವಾಸೋಳಾತನೇ, ಏ ವಾಸುದೇವನ ಕವಿ ದೇಶ ಕ್ವಾಹೇನೆ.
ದೇಶ
ಹಾಡ ಹಾಡಿದ್ರೆ ಹೆಂಗಾಗಬೇಕ?
ಓಹೋ ಹ್ಯಾಂಗಪ್ಪ?
ಹಾಡ ಹಾಡಿದ್ರೆ ತಮ್ಮ ಗುಬ್ಬಿ ಮಕ್ಕಳಿಗೆ ಒಣಿಕ್ ಹತ್ತಿರಬಾರ್ದು, ಗುಬ್ಬಿ ಒದ್ರದ್ದು ಬಿಟ್ಟಿರಬಾರ್ದು.
ಹೌದು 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 ಹೌದು.
ಏ ದೇಶದೊಳಗ ನನ್ನ ವಾಸುಳಾತನೇ, ಏ ವಾಸುದೇವನ ಕವಿ ದೇಶ ಕ್ವಾಯನ.
ವಾಸೊಳತನೆ ದೇಶ
ತಮ್ಮ ಎಲ್ಲಾರ್ಗಿ ಮಾಡ್ತಾರಂದ್ರೆ ಎಲ್ಲಾರ್ಗಿ ಬರಂಗಿಲ್ಲ.
ಏ ನಮ್ಮದ್ ಕೆಲಸ ಈಕಿಗೆ ಬರುದಿಲ್ಲ.
ಈಗ ನಾ ಒಟ್ಟು ರೆಡಿ ಹೈ.
ಹೌದು ಹೌದು ಹಾಯಲ್ಲ.
ಈ ಕಡೆ ಡೊಳ್ಳಿನ ಪದ ಹಾಡಂದ್ರ ಅದಕ್ಕೂ ಚಾಲ್ತಿನ ದಿಮ್ಮ ಕಟ್ಟಿ, ಹೊಳ್ಳಿ ಕಡೆ ಭಜನಾ ಅಂದ್ರ ಅದಕ್ಕೂ ಪೇಟೆ ಹಚ್ಚಿ ಅದು ಚಾಲುನ.
ಹೌದು ಹೌದು. ಹಾ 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 ಹಾ.
ಹೊಳ್ಳಿ ಗೀಗಿ ಪದ ಅಂತರು ಆಲ್ರೆಡಿ.
ಏ ಅದು ಚಾಲು ಅದಲ್ಲ.
ಹೊಳ್ಳಿ ಕೇಳಿದಂದ್ರ ಭಜನಾ ಪದ ಆಗಲಿ ಡೊಳ್ಳಿನ ಪದ ಆಗಲಿ, ಹೊಳ್ಳಿ ಕೇಳಿದ್ರೆ ಜಾನಪದನು ರೆಡಿನ.
ಬದಲ ಆಡಿದ್ರೆ ಹೇಳಾರ್ದೆ ಓಡ್ತಾಳಿಕಿ.
ಇದೇ ಒಂದು ಹಾಡಿದ್ರಲ್ಲ, ಬಾಳ ಚಂದ ಹಾಡಿದ್ರ ಆಕಿ.
ಹ್ಞೂ ಹ್ಞೂ ಹೆಂಗಪ್ಪ?
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ ಅಂತ ಹೇಳ್ತಾಳ ತಂಗಿ.
ಹಾ ಹಾ ಹಾ. ಹೌದು ಹೌದಾ. ಏ ತಿಳ್ಕೊಳ್ಳಾಕಿ ಮಣ್ಣಾಗ ಹೋಗೋದು ಗ್ಯಾರಂಟಿ ಅಂದಾಳ.
ಏ ಗೊತ್ತೈತಿ ಆಕಿಗೆ, ಆಕೆ ಹೇಳೋದು ಕರೆಕ್ಟ್ ಐತಿಯ.
ಹೌದು ಹೌದು ಹೌದು
ಯಾಕಂದ್ರ ನಿನ್ನ ಮೊದಲ ಮೊದಲ ಬಿದ್ದು ಹೋಗೈತಿ.
ಹೌದು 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 ಹೌದು.
ಏನೈತಿ ಜೀವನದಾಗ ಹೋಗುದೈತಿ ಇದು ಮಣ್ಣಾಗ, ಶರೀರ ಅನ್ನೋ ಹಂತದ ಮಣ್ಣಾಗ ಹೋಗ್ತದ.
ಹಾ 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 ಹಾ.
ಸುರೇಶ ನೀ ದೊಡ್ಡ ಮಾದ್ಯಾಳ, ನಾವು ಸೋತಿನಂತ ಹೇಳಿಬಿಟ್ಟಾಳ ಆಕಿ ನನಗೆ.
ಏ ಆಗಲ್ಲ ಹೇಳಿ ಹೋಗ್ಯಾಳಲ್ಲ.
ಏ ದೇಶದೊಳಗ ನನ್ನ
ವಾಸೊಳತನೆ ಬರ್ರಿ ಬರ್ರಿ.
ಬಾ ಎದ್ದವಾಗ ಅಪ್ಪಣ. ಏ ಮುಗಿಯಾಕ ಬಂದತ್ತೆ ಅದೀಗ ಕ್ಯಾಲಿ ಮುಗಿಯಾನ ಕೊಡತ್ತೀರಿ ಅವಂಗ. ಏ ದೇಶದೊಳಗ ನನ್ನ ವಾಸೋಳಾತನೇ, ಏ ವಾಸುದೇವನ ಕವಿ ದೇಶ ಕ್ವಾಹೇನ.
ವಾಸೊಳತನೆ ದೇಶ
ಏ ದೇಶದೊಳಗ ನನ್ನ ವಾಸುಳಾತನೇ, ಏ ವಾಸುದೇವನ ಕವಿ ದೇಶ ಕ್ವಾಹೇನ.
ವಾಸೊಳ ದೇಶ
ಏ ಸದಾ ಕಾಲದಲ್ಲಿ ಜೀವನೇ, ಏ ಸದಾ ಕಾಲದಲ್ಲಿ ಸದಾ ಶಿವನೇ ನಾಗೇಶಿ ಹುಡುಗಿಗೆ ಹಾಡಿದ ಹಾನೆ.
ಬರುವಾಗ ಒಬ್ಬನೆ ಬಂದನ ಹುಡುಗ ನಡು ತಂದನ, ಬರುವಾಗ ಒಬ್ಬನೆ ಬಂದನ ಯಾಕೆ ನಡು ತಂದನ, ಬರುವಾಗ ಒಬ್ಬನೆ ಬಂದನ.
ಮೇಲೆ ನಾಡು ಮೇಲೆ ನಾಡುತ್ತಾನೆ ಬರುವಾಗ
ಆ
ಏ ಬರುವಾಗ ಒಬ್ಬನ ಬಂದ ಏ.
ಬರುವಾಗ ಒಬ್ಬನೆ ಬಂದನ ಹುಡುಗ ನಡು ತಂದನ, ಬರುವಾಗ ಒಬ್ಬನೆ ಬಂದನ.
ಮೇಲೆ ನಾಡುತ್ತಾನೆ ಬರುವಾಗ ಒಬ್ಬನ ಬಂದ.
ಆ.